Good morning Suryadeva. Correct ಟೈಮಿಗೆ ಹಕ್ಕಿ ಹಾರೋತ. ಅಲ್ಲಂಗದಾವ ಸತಾವ, ಜೀವಂತ ಅದಾವ.
ಅಲ್ಲಿ ನಿಂತಿನ ಚೂ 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 ಅನ್ನಕತ್ತು.
ತೆಗಿ.
ಯಾಕೆ ಚೂ ಚೂ ಅನ್ನಕತ್ತಾವ ಅಂತ ಬಗ್ಗೆ.
ಏ ಪಾಪ, ಹೆಂಗದ? ಮೂರು ಪಿಳ್ಳಿ ಸಂಚನ. ಅಯ್ಯ, ಅಲ್ಲಂಗದಾವ ಪಾಪ. ಹಿಡ್ಕೋ ಹಿಡ್ಕೋನ ಅಲ್ಲಿ ಇದ್ರ ಬಿಡ್ಬೇಕು. ಈಗ ಗೊತ್ತಾಗಂಗಿಲ್ಲ ಅವಕ್ಕ. ಪಾಪ ಹೆದ್ರ್ಯಾವ ಯಾವ ಬಿದ್ದ ಇಲ್ಲಿ ಏನ ತಿನ್ನಾಕ ಬಂದು ದಬ್ಬ ಗಾಳಿಗೆ ಏನಾರ ಬಿದ್ದಿರ್ಬೋದ್ನ. ಗಾಳಿ ಇತ್ತಲ್ಲ ವೆಂಕಟೇಶ,
ಅದು ಹಿಂಗೈತೆ, ಹಿಂಗ ಹಿಂಗ.
ಅದ್ರಾಗ ಹೋಗಿ ತಿನ್ನಾಕ ಹೋಗ್ಯಾವ ನಾವು. ಯಪ್ಪಾ, ಒಮ್ಮೆ ಮೂರು ಪಿಳ್ಳಿ ಹಂಗ ಅಂತ. ಕುರಿಗಳಂತೆಲ್ಲ ಹೋಗೋಣ ಬರ್ರಿ. ಕುರಿ ಕುರಿ. ಬ್ಯಾ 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 ಅನ್ರಿ, ಬ್ಯಾ ಬ್ಯಾ ಅನ್ರಿ. ಏನು ಹೋದ್ರೂ ವಲ್ಲವಲ್ಲ. ಫುಲ್ ಸೈಲೆಂಟ್ ಕುರಿ ಇವ, ಸೈಲೆಂಟ್ ಡಿಸೆಂಟ್ ಕುರಿ ಇವ. ಟಗರ್ ಅದ ಏನಿಲ್ಲ, ಟಗರ್ ಮರಿ ಇದ್ರೊಳಗ. ಕುರಿ ಅಂದ್ರ ಹೆಣ್ಣ, ಟಗರ್ ಅಂದ್ರ ಗಂಡ ನೋಡ್ರಿ. ಹೆಂಗ್ ಕರೀತಾರ ಇವನ ಅದು ಗೊತ್ತಿಲ್ಲ ನನಗ. ಏಪ್ರಿಲ್ ಆದಿಂದ ಏನು ಬರ್ತೈತಿ? ಮ್ಯಾ ಅಂತಲ್ಲ ಅವು. ಮ್ಯಾ ಅಲ್ಲ, ಮೇ. ಟ್ರೈನಿಂಗ್ ಕೊಟ್ಟಿಲ್ರಿ ಇನ್ನೂ ಅವಕ್ಕ ಸರಿಯಾಗಿ. ಇವು ಇವು ಏಪ್ರಿಲ್ ಅನ್ನಂಗಿಲ್ಲ, ಮ್ಯಾನು ಅನ್ನಂಗಿಲ್ಲ, ಬ್ಯಾನು ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ ಅವು. ಹಾಯ್, ನನ್ನ ಗಂಡನ ಮೈ ಮ್ಯಾಗ ಅರ್ಬಿನೇ ನಿಂದ್ರಂಗಿಲ್ಲ. ಅದ್ನ್ಯಾಕ ಟವೆಲ್ ಕಳೆದ ಕೈಯಾಗ ಹಿಡ್ಕೊಂಡು ಹೊಂಟಿ?
ಯಾರಿಗೆ ಗೊತ್ತು? ನಾವು ಮುಂಗ್ಲಿನ ಹಿಡ್ದ ಅಂತ ಮಾಡಿಬಿಟ್ಟೇವ್ರಿ ಅವನ. ಮೂರು ಪಿಳ್ಳಿ ಇಲ್ಲ ಇಲ್ಲ ನೋಡಿ, ಇಲ್ಲ ನಾನು ಗೌರಿ ಮೇಸಕ ನಸೀಬ ನಸೀಬ್ ಗಟ್ಟಿತ್ತಂದ್ರೆ ಏನಾಗಂಗಿಲ್ಲ ಅಂತಾರಲ್ಲ, ಇದೇ ಎಕ್ಸಾಂಪಲ್ ಬೆಸ್ಟ್. ನಂಗೊಂದು ಕೊಡ್ಲಾ? ಹಂಗ್ಯಾಕೆ ಮಾಡ್ತಿ? ಇದು ಹೂ ಬಿಡಾಕ ತೆಂಗಿನ ಗಿಡ ಹೂ ಬಿಡ್ತಾವಂದ್ರೆ ಏನು ಕಾಯಿ ಉದುರ್ತಾವ ಉದುರ್ತಾವ. ನಂಗೊಂದು ಕೊಡು. ಏನ ಅಂದ್ಯಲ್ಲ ನೀನು? ಅವು ಈಗ ಫುಲ್ ಖುಷಿ ತಾಯಿ ಅಂತೇಳಿ ಅದಿಲ್ಲ.
ನಮ್ಮ ಮೂರು.
ಅವು ತಿನ್ನಕ್ಕೆ ಹೋಗ್ಯಾವ ಅಲ್ಲಿ, ತಿನ್ನಕ್ಕೆ ಹೋಗಿ.
ಚೂ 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 ಅಂತ ಒದರಾಕತ್ತು. ನಾ ಬೋರ್ನ ಇದಕ್ಕೆ ತಟ್ ಸುತ್ತಿಲ್ಲ. ಆ ತಟ್ನ್ಯಾಗ ಸಿಕ್ಕೊಂಡವು ಏನು ಮಾಡವು, ಎಲ್ಲಿ ಒದರಾಕತ್ತಾವಲ್ಲ ಇವು ಮರಿ ಅಂತೇಳಿ ನಿಂತ್ಕೊ ಊರ್ಲ ಕಟ್ಟಿ ಹಾಕಿನ.
ನೀನು ಕಿವಿ ಅಂತ ಕೇಳಿಸ್ಯಾವ, ನನ್ನ ಕಿವಿ ಆಗಿದ್ರೆ ಎಲ್ಲಿ ಕೇಳಿಸ್ಬೇಕು? ನಿನ್ನೆ ಮೊನ್ನೆ ಇದಕ್ಕೆ ಅಲ್ಲಿ ಟಿಕೆಟಾಗಿ ಕರೆ ಕರೆ ಹೇಳ್ಬೇಕಂದ್ರೆ ಅವ್ರು ಹೇಳಿದ್ ನನಗೆ ಏನು ಕೇಳಿನೇ ಇಲ್ಲ. ಅಲ್ಲ ಹಿಂದೆ ಮಾತಾಡಕತ್ತಾವು, ಇವನು ಒದ್ರಾಕತ್ತಾನ ಇಲ್ಲಿ ಮುಂದೆ, ನನಗೆ ಎಲ್ಲಿ ಕೇಳಿಸ್ಬೇಕು? ಇಲ್ಲೆಲ್ಲ ಇತ್ತಲ್ಲ ಪ್ಯಾರ್ಲಕಾಯಿ ಹುಡ್ಕಕ್ಕೆ ಬಂದೀವಿ. ಯಾವಾಗ ಅಪ್ರೂಪಕ್ಕೊಮ್ಮೆ ಪ್ಯಾರ್ಲಕಾಯಿ ತಿನ್ಬೇಕಂದ್ರೆ ಸಿಗಲ್ಲ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದ ನೋಡ್ರಿ, ನೋಡಿ ಕಮೆಂಟ್ ಹಾಕ್ರಿ. ಈಗ ಒಲೆ ಎಲ್ಲ ಒರೆಸ್ಕೊಂಡೆ ನಾನು, ಒರೆಸ್ಕೊಂಡ ಒರ್ಸಕ್ಕಂತ ಬಂದೇನಿ. ಕಸಾತಿ ಗುಡ್ಸೀನಿ. ನಿನ್ನೆ ರಾತ್ರಿನ ಬಾಂಡೆ ತಿಕ್ಕೇನಿ. ಅಂದ್ರೆ ನಿನ್ನೆ ನಾವು ನಾನ್ ವೆಜ್ ಮಾಡಿದ್ವಿ. ಇವು ಆಕಳ ಹಾಲ, ಇವು ಆಡಿನ ಅಥವಾ ಕುರಿ ಹಾಲು ಇರ್ಬೋದು. ಚಾ ಕಾಸ್ತೇನೆ ಇವನ್ನ. ಇವು ನಮ್ಮ ಆಕಳದು ಒಂದು ದಿವಸ ಇಟ್ಕೊಂಡಿರ್ತೇವೆ ಮುಂಜಾನೆಯಾಗ, ಚಾ ಕತಿ ಯಾರಾದರೂ ಬಂದ್ರ ಅಂಥೇಳಿ. ಹಾಲು ಉಣ್ಣಂಗಿಲ್ಲ ನೋಡ್ರಿ ನಾವು, ಹಾಲು ಕುಡಿಯೋದಿಲ್ಲ, ಉಣ್ಣಂಗಿಲ್ಲ.
ಇವತ್ತು ದಿನ ಪೂರ್ತಿ ನೀರು ಹಾಸೋದು ಆಗ್ಬಹುದು ನಂದು. ಜಳಕಕ್ಕೆ ನೀರು ಇಟ್ಟೇನಿ ಹೊರಗೆ. ಇದು ಬೇಳೆ ಸಾರು ಮಾಡಿದ್ನಿ, ಬೇಳೆ ಸಾರು ಐತಿ. ಇದನ್ನು ಮತ್ತೆ ಇನ್ನೊಮ್ಮೆ ಕಾಸಿಟ್ಟಂದ್ರೆ ಮಧ್ಯಾಹ್ನತಿ ಬರ್ತೈತಿ. ಅಡುಗೆ ರೊಟ್ಟಿ ಮಾಡ್ಬೇಕಂತ ಅನ್ಕೊಂಡೆ, ರೊಟ್ಟಿನ ಮಾಡಿಲ್ಲ 3-4 ದಿನ ಆತ. ನೀರು ಹಾಸೋದೈತಲ್ಲ, ನಮ್ಮ ಮನೆಯವ್ರದ್ದು ಏನೋ ಕೆಲಸ ಐತಂತ. ಹಂಗಾಗಿ ಕೆಲಸ ಅಂತಂದ್ರೆ ಇವಾಗ ಗಂಗಾ ಕಲ್ಯಾಣ ಬೋರ್ ಬರ್ತಾವಲ್ರಿ, ಅದ್ರದ್ದು ಅರ್ಜಿ ಏನೋ ಅರ್ಜಿ ಹಾಕಲ್ಲ, ಅದಕ್ಕೇನೋ ಒಂದು ಇದು ಕಾಸ್ಟ್ ಸರ್ಟಿಫಿಕೇಟ್ ಯಾವುದೋ ಒಂದು ಸರ್ಟಿಫಿಕೇಟ್ ಹೇಳಿದ್ರೆ ಅದು ಬೇಕಂತ. ಇವು ಹೆಂಗಂತಂದ್ರೆ ಗಂಗಾ ಕಲ್ಯಾಣ ಬೋರ್ ಬರ್ತಾವೆ, SC ST ಅವ್ರಿಗೂ ಬರ್ತಾವೆ ಮತ್ತು ಜನರಲ್ ಇದ್ದವ್ರಿಗೂ ಬರ್ತಾವೆ ಅಂತ ಅನಿಸ್ತೈತಿ. ಒಂದು ತಾಲೂಕಲ್ಲಿ ಎಷ್ಟು ಜನ ಅರ್ಜಿ ಹಾಕ್ತಾರಂತಂದ್ರೆ ಅದಕ್ಕೆ ಸ್ವಲ್ಪನಾದ್ರೂ ಅವನ್ನೆಲ್ಲ ಇನ್ಕಮ್ ಸರ್ಟಿಫಿಕೇಟ್ ತಗೋಬೇಕು, ಜಾತಿ ಸರ್ಟಿಫಿಕೇಟ್ ತಗೋಬೇಕು, ಇದಕ್ಕೆಲ್ಲನೂ ರೊಕ್ಕ ಅಂತೂ ಹೋಗೇ ಹೋಕ್ಕವ. ತಾಲೂಕಲ್ಲಿ ಭಾಳಷ್ಟು ಜನ ಹಾಕಿರ್ತಾರೆ, ಆದ್ರೆ ತಾಲೂಕಿಗೆ ಭಾಳಷ್ಟು ಬೋರ್ ಬಂದಿರಂಗಿಲ್ಲ. ಒಂದು 10-15 ಬಂದಿರ್ತಾವ ಹೆಂಗೇನೋ, ನನಗೂ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಭಾಳ ಬಂದಿರೋದಿಲ್ಲ ಅಂತ ನಮ್ಮ ಮನೆಯವ್ರು ಅಂತಂದ್ರೆ. ಬಟ್ ಬಂದರೆ ಚಲೋ ಆಕೈತೆ ನಮ್ಗೆ. ಇನ್ನೊಂದು ನಾವು ಬೋರ್ ಹಾಕ್ಸಿದ್ವಿ ಅಂದ್ರೆ, ಯಾಕಂದ್ರೆ ನಮ್ದು ನೀರು ಭಾಳ ಬೇಕಲ್ಲ ನಮ್ಮ ಭೂಮಿಗೆ, ಎಷ್ಟು ನೀರು ಹಾಸಿದ್ರೂ ಸಾಕಾಗಂಗಿಲ್ಲ. ದೇವ್ರ ದಯೆಯಿಂದ ಅದೊಂದು ಅರ್ಜಿ ಹಾಕಿ ಅದೊಂದು ಬಂದ್ರೆ ಚಲೋ ಆಕೈತಿ, ನೋಡ್ಬೇಕು ಏನಾಕೈತಿ. ಅದು ಜಾಸ್ತಿ ಹೆಂಗಂತಂದ್ರೆ MLAಗಳು ಪರಿಚಯ ಇರೋರು ಅವ್ರು ಹಿಂಗೆ ಹೇಳಿ ಹಿಂಗೆಲ್ಲ ಮಾಡಿಸ್ಕೋತಾರ. ಸ್ವಲ್ಪ ಏನೂ ಗೊತ್ತಿಲ್ಲದೆ ಇರೋರಿಗಂತೂ ರೈತರಿಗೆ ಸಿಗೋದೇನೇ ಇಲ್ಲ. ಅವ ಯಾವಾಗಲೂ ಹೋಗ್ತಿರ್ಬೇಕಾ ಅಲ್ಲಿ, ಅವ್ರಿಗೆ ಗೊತ್ತಿರ್ಬೇಕಾ, ಏನಾದರೂ ಅವ್ರು ಹೇಳಿದ್ದು ಮಾಡ್ತಿರ್ಬೇಕಾ ಅಂಥವ್ರಿಗಷ್ಟೇ. ನಿಮಗೆಲ್ಲ ಗೊತ್ತಲ್ಲ ಗೌರ್ಮೆಂಟ್ ಸ್ಕೀಮ್ಗಳೆಲ್ಲ ಹಂಗೆ MP ಆಗಲಿ MLAಗಳಾಗಲಿ ಹಿಂಗೆ ಗೊತ್ತಿಲ್ಲ ರೀ ಏನಾಕೈತೆ. ಒಟ್ಟಿನಲ್ಲಿ ಆಗಲಿ ಅಂತ ಅನ್ಕೊಳಕತ್ತೀನಿ ನಾನು. ಆದ್ರೆ ಫುಲ್ ಖುಷಿ ಆಕೈತಿ. ಯಾಕಂದ್ರೆ ಹೋದ ಸಲನ ನಾವು ಬೋರ್ ಹಾಕ್ಸೋ ಪ್ಲ್ಯಾನ್ ಐತೆ ನಮ್ಗೆ. ಇನ್ನೊಂದು ಬ್ಯಾಸ್ಗೆ ಟೈಮಲ್ಲಿ ನೀರು ಕಡಿಮೆ ಆಗ್ಬಿಡ್ತಾವೆ ನಮ್ಮ ಕಡೆ, ಮಳೆ ಆಗೋದನ್ನು ಭಾಳ ಕಡಿಮೆ, ಹಾಗಾಗಿ ನೀರು ಸಣ್ಣ ಆಗ್ಬಿಡ್ತಾವೆ ಬ್ಯಾಸ್ಗೆ ಒಳಗೆ. ಬೆಳೆಗಳಿಗೆ ಭಾಳ ನೀರು ಬೇಕು. ಈ ಸಲ ನೀರು ಕಡಿಮೆ ಆಗಿದ್ದಕ್ಕಾಗಿ ಉರ್ಮಲ್ಗೆ ಹತ್ಬಿಟ್ಟೈತಿ ಕಬ್ಬು. ಮತ್ತು ಈಗ ಮಳೆಗೆ ಐತಿಲ್ಲ, ಈಗೆಲ್ಲ ಮಸ್ತ್ ಕಾಣ್ಸಾಕತ್ತೈತಿ. ಒಟ್ಟಿನಲ್ಲಿ ಅರ್ಜಿ ಹಾಕೋಂಗೆ ಹಾಕೋದು, ಬಂದ್ರೆ ಲಕ್ ಐತೆ ಅನ್ನೋದು.
ತಾಲೂಕು ತುಂಬ ಭಾಳಷ್ಟು ಜನ ಹಾಕಿರ್ತಾರಲ್ರಿ, ಭಾಳಷ್ಟು ಜನ ರೈತರ, ಹೇಳಕ್ಕೆ ಆಗಂಗಿಲ್ಲ. ಮಾಡ್ಕೊಳ್ಳೋರೆಲ್ಲ ಗೌರ್ಮೆಂಟ್ಲಿದ್ದ ಸಿಗೋ ಸೌಲಭ್ಯನ ಎಲ್ಲನೂ ಮಾಡ್ಕೋತಾರ. ಅಂದ್ರೆ ಯಾವಾಗಲೂ ಅಡ್ಡಾಡ್ತಿರ್ಬೇಕಾ, ಅದ್ರ ಬಗ್ಗೆನ ಇದನ್ನ ಮಾಡ್ಕೊತಿರ್ಬೇಕಾ ಅಂತ ಸಿಗ್ತಾವ. ನಾವು ಬರೀ ಹೊಲದ ಮನೆ ಕೆಲಸ ಅಂತಂದ್ರೆ ಸಾಧ್ಯನೇ ಇಲ್ಲ ಸಿಗಾಕ. ಒಬ್ಬೊಬ್ರು ಗೌರ್ಮೆಂಟಿಂದ ಸಿಗೋ ಒಂದು ಸೌಲಭ್ಯನೂ ಮಿಸ್ ಮಾಡ್ಕೊಳಂಗಿಲ್ಲ. ಲಂಚ ಇಲ್ಲದೆ ಯಾವ ಕೆಲಸನೂ ಆಗಂಗಿಲ್ಲ. ಲಂಚ ಅಂದ್ರೂ ಬೇಕಾ ಬೇಕಾ. ನಾನು ನಿನ್ನೆ ಸಕ್ಕರೆ ಹಾಕಿನ ಡಬ್ಬಿಗೆ, ಅದು ಸಕ್ಕರೆ ಹಾಕೋದು ಐತಲ್ಲ, ಅದನ್ನ ಕಡ್ಯಾಗ ತೆಗೆದಿಟ್ಟು ಸಕ್ಕರೆ ಹಾಕಬೇಕು, ಅದನ್ನ ಒಳಗೆ ಇಟ್ಟು ಅದ್ರ ಮ್ಯಾಗ ಸಕ್ಕರೆ ಸುರಿಬೇಕು ಹೇಳ್ರಿ. ಅದನ್ನ ಒಳಗೆ ಇಟ್ಟು ಅದ್ರ ಮ್ಯಾಗ ಸಕ್ಕರೆ ಸುರಿದೆ ನಾನು. ಇಷ್ಟು ನೆನಪಿನ ಶಕ್ತಿ ಐತೆ ಅಂತ, ಇಷ್ಟೊಂದು ಬುದ್ಧಿವಂತೆ ಅಂತ ರುಕ್ಮಿಣಿ. ನಾನು ಮತ್ತೆ ಆಮ್ಯಾಗ ಸಿಗ್ತೇನಿಲ್ರಿ. ನಾವೀಗ ನಮ್ಗೆ ಅದನ್ನೇನು ನೋಡ್ದೆ ಹಂಗೆ ಅಡ್ಡೋಕ್ಕೈತಿ, ಎಷ್ಟು ಹಸ್ದತ್ತ ನೋಡು,
ಅವು ಹಂಗೆ ನೋಡ್ದ.
ಸಿಗಿಸ್ಕೊಂಡು ನಿಂತು.
ಹಾಂ, ಮುಗೀತು.
ಅದಷ್ಟ ನಿಂದ್ರದು, ಇದಿಷ್ಟ ಮೇಯ್ದನ. ಹಾಗೆ ಲಕ್ಷ್ಮಿ.
ಅವು ಒಟ್ಟ ತೆಗಿಯೋದಿಲ್ಲ, ಕಾಲ ಗುಳುಗುಳರ್ ಅಂತವಿಲ್ಲದ.
ಗುಳು ಗುಳು ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ.
ಹೈ.
ಹೈ, ಈ ಕಡೆ ಅಕ್ಕ ಗಾಡಿ. ಇವನಲ್ಲಿ ಕಟ್ಟಿ ಆಚ ಕಡೆ ಹೊಲಕ್ಕೆ ಹೋಗಿ ಬರ್ತೇವಿ. ಮನೆಯಲ್ಲಿ ತೊಗರಿ ಬಿತ್ತೈತಿಲ್ಲ, ಅದನ್ನ ಅಲ್ಲಿ ಹೋಗೋಣ.
ಹ್ಞೂ, ಅಲ್ಲೇ ಹಂಗೆ ಹಾಲು ಬರ್ದು ನೋಡಿ.
ಅಲ್ಲಿ ಹೋಗಿ ನೋಡ್ಕೊಂಡು ಅದನ್ನು ತೊಗರಿ ಹೆಂಗೆ ಹೆಂಗೆ ಹುಟ್ಟೈತಿ ನೋಡ್ಕೊಂಡು ನೋಡ್ದೆ. ಮೆಣ್ಸಿನಾಗಿ ಅಷ್ಟ ಗಿಡ ಕಡ್ಸಾಕ ಬಿಡ ಹೂ.
ನಾ ಕರ್ಸಿಲ್ಲ, ಕುರಿ ಇವು ಇವು ಮತ್ತು ಬಿಟ್ಟುಗಳು ಕೊಡ್ತಾವೆ.
ಹೂ ಬಿಡಾಕತ್ತಾವ ಮೆಣ್ಸಿನ್ಕಾಯಿ ಹಾಕಾವ.
ನಾಳೆ ಅಲ್ಲಿ ಹೊಡೆದು ಎಣ್ಣೆ ಉಳಿತಾವ ಹೊರಗೆ ಬಿಡ್ತೀನಿ. ನಾನು ಅದಕ್ಕೆ.
ಕಸ ಬಿಡ, ಮೆಣ್ಸಿನ ಗಿಡ ಕೊಡಿ.
ಹ್ಞೂ. ಒಂದು ಒಂದು ಕಟ್ಟಾಕಿ ಹೊಡೆದು.
ಇವನ್ನಲ್ಲೇ ಕಟ್ಟಿ ಆ ಕಡೆ ಹೋಕ್ಕೇವಿ.
ಬಾ ಬಾ ಬಾ. ನೀರು ಬಿಟ್ಟಿಲ್ಲ ಇವ್ರು.
ನೀನೇನು ಹಂಗದಾವ ನೀರು ಮತ್ತೆ.
ಅವ್ರು ಬಿಡ್ಲಿಕ್ಕಂದ್ರೆ ನಾ ಮಾರ ಜೋಡ್ಸಾಕ್ ಬರ್ತದೆ. ಹಾಂ.
ನಾನು ನಿನ್ನೆ ಕೇಳ್ಬೇಕಂತ ಮತ್ತೆ.
Walking walking walking. ಅಲ್ಲೇ.
ಹಗ್ಗ ಹಿಡ್ಕೊಲ್ಲಂದ್ರೆ ಖಾಲಿ ಕೈಲಿನ ಅದೇ.
ನಿನ್ನ ಕೈಯಾಗ ಒಂದು ಮೂರು ನಾಲ್ಕು ಕೊಡ ಬರೋದು ನಾನು.
ತಲೆ ಮ್ಯಾಗ ಬುತ್ತಿ, ತಲೆ ಮ್ಯಾಗ ಬುತ್ತಿ, ಮೂರ್ನಾಲ್ಕು ಕೊಡ ಹೊತ್ಕೊಂಡು ಹೊಂಟೇನಿ ನಾನು.
ಹಾಂ. ಎಲ್ಲಿ ಕಟ್ಟೋದಂದಿರ?
ಇಷ್ಟು ಹೊಡ್ಕೊ ನಡಿ ಪುಣ್ಯಾತ್ಮ.
ಸರಿನೇ, ಆದ್ರೆ ಬಾದ ನೀ ಯಾಕಂಗ ಮುಂದೆ ಹೋಗುದಿಲ್ಲ ಅದ.
ಇದು ಗೌರಿ.
ಅವು ಚಟ ಸುಮಾರ್ದವು.
ನಿನಗೆ ಅಷ್ಟ ಹಂಗೆ ಮಾಡ್ತೈತ ಅದು ಮತ್ತೆ. ಅದು ಸುದ್ದಿದಾರ ಕೂಡ ಸುದ್ದ ಇರ್ತೈತೆ, ಮತ್ತೆ ತಲೆ ಕೆಟ್ಟ ಕೊಡು.
ನೀ ಹಿಂಗೆ ಹಿಡ್ಕೊಂಡು ನಾ ಅದನ್ನ ಇದನ್ನ ಲಾಕ್ ನೋಡ್ಕೊತ ಬರ್ತೀನಿ. ತೊಗೊಂಡೋಗಿ ಎಲ್ಲಿ ಕಟ್ಟಿ ಕಟ್ಕೊಂಡು.
ಅಲ್ಲೇ ಕಟ್ತೇನೆ ಪೂರ್ತಿ.
ಎಲ್ಲಿ?
ಅಲ್ಲೇ.
ಅಲ್ಲಿ ಹೋಗಾಕ ಬರಾಕ ಆಕೈತಿ, ನೀವು ಒಬ್ಬಾಕಿರ್ತಿ ಇಲ್ಲಿ ದನ.
ಅಲ್ಲೇ ಅದಕ್ಕೆ ಹೊಕ್ಕಿ ನಡಿ ಮಧ್ಯಾಹ್ನ ಮಟ್ಟ. ನೀನು ಇಲ್ಲಿ ಎಲ್ಲ ಇಷ್ಟು ದನಗಳು ಇಲ್ಲೇ ಮೇದಾವ, ಮತ್ತು ದಿನ ಇಲ್ಲೇ ಬಿಟ್ರೆ ಹೆಂಗೆ ಮೇಯ್ಬೇಕು ಅವು? ಬಾಗಾವ್ರಿ, ಬಡಿಸ್ಕೋಬೇಡ ಉಪ್ರಾಟಿ ನನ್ನ ಕೈಲಿದ್ದ. ಮೊದ್ಲ ಮುಂಜಾನೆ ತಲೆ ಕೆಟ್ಟ ನಮ್ಮ ಸಂಜೆನ ನೀರು ಹಾಸ್ಬೇಕಲ್ಲಿ. ನಮ್ಮ ಕಷ್ಟ ನಮ್ಗೆ ಗೊತ್ತಿರ್ತೈತಿ, ನಿನಗೇನು? ಬಾ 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 ಬಾ. ಮೈತೀನಿ ಇಲ್ಲೇ ಬೇಡ ಬಾ ಇಲ್ಲಿ. ಕಮ್ಮಗ ಮೇವು ಇದ್ದಲ್ಲಿ ಕಟ್ತಾನೆ. ಸಂಜೆನ ಅಲ್ಲೇ ಇರೋದು. ನಾ ಏನು ಮಧ್ಯಾಹ್ನ ಮಟ್ಟ ತಿರುಗಿ ನೋಡೋದಿಲ್ಲ. ಇಲ್ಲ ಮನ್ಯಾಗಿನ ತೆಗದ ನೀರು ಹಾಸೋದು ಇದನ್ನ ಮಾಡ್ತಾನೆ ನಾ. ಮತ್ತು ನಿನ್ನ ಕಡೆ ಎಲ್ಲ ತಿರುಗಿ ನೋಡ್ಯಾಳಂದಿ. ನಿನಗೆ ಹೇಳಾಕತ್ತೇನೆ ಗೌರಿ, ಒಂದಿಷ್ಟು ತಲೆಯಾಗಿಟ್ಟುಕೋ ಹೇಳೋದು. ನೀ ಬಡ ಬಡ ಬಾರಪ್ಪ. ಇಲ್ಲಾರ ಕಟ್ತೇನೆ ಮೈತಿನ. ಅದು ಇಲ್ಲಿ ಎಲ್ಲಿ ಒಲ್ಲೆ ಅಂತ ಅಲ್ಲೇ ಆ ಕಡೆ ಒಯ್ತೇನೆ. ಅಲ್ಲೆಲ್ಲಿ ಯಾವ ಕುರಿ ಬಂದಿಲ್ಲ. ಅದನ್ನ ಅದ ಅಲ್ಲೇ ನಿಂತದ. ಕತ್ ಸುಳಿ ಮಗ ನೋಡು ನಿಂದ್ರಲ್ಲಿ ತಕ್ಕಳದ. ಈ ಕಡೆ ಬಂದು ಹಾಲು ಕುಡಿತೈತಿ. ಅದು ಒಂದು ಸಂಕಟ ಮನುಷ್ಯಾಗ. ಲಕ್ಷ್ಮಿ, ಅದು ಲಕ್ಷ್ಮಿನೇ ಇಲ್ಲ, ಅದು ಲಕ್ಷ್ಮಿ ಅಂತ ಯಾಕಡೆ ಇಟ್ಟಿವಿ ಅದಕ್ಕೆ ಹೆಸರು ಅಂತ ನಾವು. ಭಾಳ ಮಂಡ ಐತ್ರಿ ಅದು. ಬೇಕಾದಂಗೆ ಇಂಥ ಹಸುರು ಐತಿ ನೋಡ್ರಿ. ಇದನ್ನ ಮಡ್ಡಿ ತುಂಬ ಮೇದು ಹೊಟ್ಟೆ ತುಂಬಿಸ್ಕೋಬೇಕು. ಅಷ್ಟೇ ಮೇಯಂಗಿಲ್ಲ, ಸುಮ್ಮನೆ ನೋಡ್ಕೊಂತ ನಿಂತು ಬಿಡೋದು. ನೋಡ್ದ ಒದ್ರಾಕತ್ತಿ. ಈ ತಾಯಿ ಬರ್ದಿದ್ರೆ ತಾಯಿ ಕೂಡ ಬಡ ಬಡ ಬರ್ಬೇಕಿಲ್ಲ, ಬಡ ಬಡ ಬರೋದ ಗೊತ್ತಿಲ್ಲ ಇದಕ್ಕೆ. ಮನುಷ್ಯರು ಹಂಗೆ ಕಾಡ್ತಾರ, ದನನ ಹಂಗೆ ಕಾಡ್ತಾವ. ಬದುಕೋದು ಹೆಂಗೆ ಹೇಳ್ರಿ ರುಕ್ಮಿಣಿ ನೆಮ್ಮದಿಯಿಂದ? ನೀವು ನೋಡಿದ್ರೆ ಒಟ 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 ಒಟ್ಕೊಡ್ತಿ ಅಂತಂತೀರಿ. ನೋಡ್ದ ಅಲ್ಲಿ ಹಿಂದೆ ನಿಂತ್ಕೊಂಡು ಒದ್ರು ಸಂಕಟ ಏನದ್ರದ್ದು ಅಂತನ್ನ. ಬಡ ಬಡ ಇದ್ರ ಕೂಡ ಬಂದ್ರ ಬಾ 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 ಬಾ. ಆಮೇಲೆ ಸಿಗ್ತೇನೆ ಅಂದ್ರಿ. ಇವು ತಲೆ ಕೆಡ್ಸಾಕತ್ತಾವ ಮುಂಜಾನೆ ಹೊತ್ಲೆ ಕಣ್ಣಾಗ ಏನೋ ಬಿತ್ತು. ಓಯ್, ಇಲ್ಲೈತಿ ಬಾರ ನೀನ, ನೀನ ಬರ್ತೈತೆ ಹಂಗೆ ನೋಡ ಓಡಿ. ಹಾಂ, ಹೌದ ಹೌದ, ಹಿಂಗಿರ್ಬೇಕ. ಓ ಹಾಂ, ಇಲ್ಲೇ ಕಟ್ತೇನೆ, ಇಲ್ಲೇ ಕಟ್ತೇನೆ, ಇಲ್ಲೇ ಕಟ್ತೇನೆ. ಸಮಾಧಾನ ಸಮಾಧಾನ. ಹಾಂ ಹ್ಞೂ. ಈಗ ಇವನ್ ಇಲ್ಲಿ ಕಟ್ಟೇನಿ, ಇಲ್ಲಿ ಕಟ್ಟಿ ಮ್ಯಾಗಿನ ಹೊಲಕ್ಕೆ ಹೋಗಿ ಬರ್ತೇವಿ. ನಮ್ಮ ಮನೆಯವ್ರು ಹೋಗ್ಯಾರಪ್ಪ ಈಗ. ಕ್ರಿಷರ್ ಚಲೋ ಆಗೈತೆ ನೋಡ್ರಿ.
ನಾನು ಈ ಹಾದಿಲಿ ಹೋಕ್ಕೇನಿ, ಅವ್ರು ಆ ಹಾದಿಲಿ. ನಮ್ಮ ಬ್ಲಾಕಿ ಮುಂದೆ ಹೋಗೈತಿ ಈಗ. ನಮ್ಮ ಮನೆಯವ್ರು ನೋಡೈತಲ್ಲ. ನಮ್ಮ ಪಪ್ಪಿ ಎಲ್ಲೋಗಿತ್ತ ಇತ್ತನ? ಅದು ನೋಡಿಲ್ಲ ಹಂಗಾರ, ನೋಡಿದ್ರೆ ಬಂದ ಬಿಡೋದದು. ಇಲ್ಲೇ ಇಳಿಬೇಕು ನಾನು.
ನೋಡ, ಅಲ್ಲಿ ಹುಲ್ಲು ಭಾಳ ಐತಿ.
ನನ್ನ ಗಂಡಗೆ ಎಷ್ಟು ಶಾಣೆತನ ಐತಿ ಗೊತ್ತನ? ಹಾದಿ ಬಿಟ್ಟು ಅಡ್ಡ ದಾರಿಯೊಳಗೆ ಬಂದ್ರೆ ಹಿಂಗೆ ಆಗೋದದ. ಈಗ ಇಲ್ಲಿ ಹುಲ್ಲು ಐತ್ರಿ, ಅಲ್ಲಿ ಹೋಗ್ಬೇಕು. ಏ ನೋಡು, ಇದು ಇಲ್ಲೇ ಎಳಿಯಾಕತ್. ನಾ ಹೆಂಗೆ ಎಳೀಲಿ? ಇಬ್ರು ಹೋದ್ರಿ, ಅದೇನೋ ಹುಡ್ಕ್ಯಾಡಕತೈತಿ. ಹಾಂ ನೋಡಿ, ತೊಂಡಿ ಏನು ನೋಡ್ರಿ. ಇವ ಜವಾರಿ ತೊಂಡಿ. ಈಗೆಲ್ಲ ಬೆಳೀತಾರ, ಹೊಲ್ಗೊಳಗೆ ಬೆಳೀತಾರಲ್ಲ, ಅವ ಹೈಬ್ರಿಡ್. ಈಗ ಬಾರ ನಿನ್ನ ನಿನ್ನ ಹೊಲನ ಹಾಕತೈತಿ. ಮೊದಲ ನನ್ನ ಗಂಡ ಬೈಯಾಕತ್ತಾನ. ತಿನ್ನಕ್ಕೆ ಸ್ವೀಟ್ ಸ್ವೀಟ್ ಇರ್ತಾವೆ. ಒಂದೊಂದು ಇಸ್ಗಾಮ್ ಇರ್ತಾವೆ, ಒಂದೊಂದು ಸ್ವೀಟ್ ಇರ್ತಾವೆ. ಬಿದ್ರೆ ಬಾಯಾಗಿನ ಹಲ್ಲ ಮುರಿತಾವೆ, ತಲೆನೂ ಒಡೆದು ಚಿಪ್ಪಾಡಕ್ಕೈತಿ. ಯಪ್ಪ ದೇವ್ರೆ, ಅಂತೂ ಇಂತೂ ಒಡ್ಡ ಇಳದ್ನೆ. ಗೊತ್ತಿರ್ಬೇಕು, ಎಲ್ಲ ತಿಳ್ಕೊಂಡಿರ್ಬೇಕು, ನಾನ ಬಲ್ಲೇನೆ ಅನ್ಬಾರ್ದು.
ಇದನ್ನ ಫಿಲ್ಟರ್ ತೆಗೆದಿಟ್ಟು ತೋಡ್ಕೊಂಡು ಹೋಗುದು ನೋಡಿ.
ಇದು ಹೊಸ ಫಿಲ್ಟರ್ನ? ಅದು ಹರಿದಿದ್ದೆಲ್ಲ ಹೊತ್ತು.
ಅವನ ಕೇಳ್ಬೇಕು.
ಇದು ಗೊತ್ತೈತಳಪ್ಪ ನನಗೆ. ಗೊತ್ತಿಲ್ಲದ ಹೇಳಂತಂದ್ರೆ ಎಷ್ಟು ದಿಮಾಕ್ ಮಾಡ್ತಿ. ನಮ್ದು ಇರೋದಾರ್ರಿ ಹಂಗೆ, ಜಗಳ ಇಲ್ದ ಸಂಸಾರ ಇಲ್ಲ ಅಂತ. ಅದ್ರೊಳಗೆ ನಮ್ದು ಅತಿ ಐತೆ ಅಷ್ಟ. ಹಿಂಗೆ ಇಷ್ಟು ಇದನ್ನ ತೊಳೆದ್ರು ಹೆಂಗೆ ಹರಿತಿದ್ದಾವ ಇವು ಜಾಳಗಿ.
ಇಲ್ಲಿ ಒಳಗೊಂದು ರಬ್ಬರ್ ಇರ್ತೈತಿ, ಇದನ್ನು ರಬ್ಬರ್ ತೆಗಿಬೇಕು ನೋಡಿ. ಈ ಕಟ್ ಹಾಕೋತ್ನ ಆ ರಬ್ಬರ್ ಒಳಗೆ ಹಾಕಿ ಇದನ್ನ ಹಾಕಿ ಹಾಕ್ಬೇಕು.
ಹ್ಞೂ.
ತಿಳಿತು?
ಈಗ ತಿಳಿತ, ಅವಾಗ ನೆನಪಿರೋದಿಲ್ಲ.
ಫಿಲ್ಟರ್ ತೆಗೆದು ತಳದಾಗ ಒಂದು ರಬ್ಬರ್ ಇರ್ತದೆ, ಆ ರಬ್ಬರ್ ತೆಗೆದು ತೆಗೆದು ಇಡೋದು, ಜಿಗಿದು ಇಷ್ಟ. ನೀ ಆ ತೆಗೆದು ಇದ್ರಾಗಿನ ರಬ್ಬರ್ ತೆಗೆದು ನೀ ಜಿಗುತಿ ಇಷ್ಟ.
ನೀವು ಯಾವುದೋ ಅರ್ಥ ಆಗಂಗಿಲ್ಲ, ಅದಕ್ಕೆ ತಲೆ ಕೆಡಿಸ್ಕೊಂಡ.
ನಂಗೆ ನೆನಪು ಉಳಿಯಂಗಿಲ್ಲ ಅಳ, ಅದಕ್ಕೆ ಯಾಕೆ ಅಷ್ಟು ಚುಚ್ಚು ಚುಚ್ಚು ಮಾತಾಡ್ತಿ?
ಇಲ್ಲ, ಅದಕ್ಕೆ.
ಇವ ನೋಡ್ರಿ ತೊಗರಿ ಇವ. ಅದು ಕೆಳಗಿಂದ ಅಷ್ಟೊಂದು ಇದು ಕಾಣಿಸಲ್ತ, ಅಂದ್ರೆ ಸ್ವಲ್ಪ ಹೆಬ್ಬದಿತ್ತಂತ, ಹೆಬ್ಬದಿತ್ತು ಅದು ಬಿತ್ತು ಮುಂದೆ. ಹಿಂಗಿದೆ ನೋಡ್ರಿ ತೊಗರಿ. ಹಾಂ, ಇವೇನು ಕಾಣಿಸ್ತಾವಲ್ಲ, ಇವ ನೋಡ್ರಿ ತೊಗರಿ. ಇವತ್ತಿಗೆ 9 ದಿನ ಅದನ್ನ ಇವತ್ತಿಗೆ. ಅಂದ್ರೆ ಇದು ಪೂರ್ತಿ ಎಲ್ಲ ಇದಾಗಬೇಕಂತಂದ್ರೆ ತೊಗರಿ ಅಲ್ಲ. ಇಲ್ಲಿ ನೋಡ್ರಿ, ಕಾಣಿಸ್ತೈತಿ.
ಫುಲ್ ನೋಡ್ಬೇಕಾರ ನಾಳೆ ನಾಡ್ದ ನಾಳೆ ನಾಡ್ದ
15 ದಿನಕ್ಕಂದ್ರೆ ಪೂರ್ತಿ ಕಾಣಿಸ್ತೈತಿ ನೋಡ್ರಿ ಇದು.
ಅಂದ್ರ ಇನ್ನ ಏನಂದ್ರ ಇನ್ನ.
15 ದಿನಕ್ಕಂದ್ರೆ ಮಸ್ತ್ ಕಾಣಿಸ್ತೈತಿ. ಹೌದಾ? ಇಲ್ಲಿ ಹೊಲಕ್ಕೆ ಬಂದಾಗ ಬಂದಾಗ ಕಲ್ಲು ತೀರ್ತಾವಲ್ಲ, ಅವ್ನ ಕಲ್ಲು ಅರಿಶಿನ ಒಕ್ಕುವಂಥ ಕೆಲಸ ಮಾಡ್ಬೇಕು ನೋಡ್ರಿ. ಇದು ನಮ್ದಲ್ಲ ಹೊಲ, ಮಾಡಿದ ಹೊಲ. ಸುಸಿತ್ರಾಗರ ಯಾವಾಗ ಇರ್ತೀರಿ ನೀವು ಅಂತಾರ.
ಇದು ನಮ್ದು ತೊಗರಿ, ತೊಗರಿ ಬಿತ್ತೀವಿ ನೋಡ್ರಿ.
ಇದು ಚಂದ ಕಾಣಿಸಾಕತ್ತಲ್ಲ.
ಕಾಣತತ್ ನೋಡ್ರಿ. ಚಂದ ಕಾಂತತ್ರಿ. ಈ ಆ ಕಡೆ ಸೂರ್ಯ ಆ ಕಡೆ ಅದಾನ, ಈ ಕಡೆ ನಿಂತ ನೋಡ್ರಿ ಚಂದ ಕಾಂತತಿ.
ಅದು ಕಸ ಭಾಳ ಐತಿ, ಇದು ಅಷ್ಟೊಂದು ಏನಿಲ್ಲ.
ಇದು ಎಲ್ಲ ಅಣ್ಣ ತಮ್ಮರಿ, ಅವ್ವ ಅಪ್ಪ ರೀ ಇವು. ಇದು ಎಷ್ಟೋ 10 ಎಕರೆ ತೊಗರಿ ಬಿತ್ತೀವಿ ನೋಡ್ರಿ ಇದನ್ನ. ತೊಗರಿ ಹೊಲ ನಾನ ಮಾಡ್ಕೊಂಡ್
10 ಎಕರೆ ಎದಕ್ಕೆ ಮಾತಾಡ್ತೀವಿಪ್ಪ? 4 ಎಕರೆ 5 ಎಕರೆ ಐತಿ ಇದು.
ಇದನ್ನು ಪಾಲಿನ ಮಾಡ್ಕೊಂಡು.
10 ಎಕರೆ ಅಂದ್ರೆ 5 ಎಕರೆ ಅಂತ ಅನ್ಕೊಂಬಿಡ್ರಿ. ಅವ್ರು ಏನು ಹೇಳ್ತಾರ ಅದ್ರ ಅರ್ಧ ಅಂತ ಅನ್ಕೊಂಬಿಡ್ರಿ. ಇದ ನೋಡ್ರಿ ಇದ ಇಷ್ಟು.
ತೊಗರಿ ಇದು ಇದನ್ನು ಹೊಲ ನಾವು ಮಾಡೀವ್ರಿ ಪಾಲಿಲೆ. ಸಾವ್ಕಾರ್ಗ ಅರ್ಧ ಪಾಲ, ನಮ್ಗೆ ಅರ್ಧ ಪಾಲ. 2 ಲಕ್ಷ ರೂಪಾಯಿ ಆದ್ರೆ 1 ಲಕ್ಷ ರೂಪಾಯಿ ಅವ್ರಿಗೆ, 1 ಲಕ್ಷ ರೂಪಾಯಿ ನಮ್ಗೆ.
5 ಲಕ್ಷ ರೂಪಾಯಿ ಅನ್ನಲ್ಲ. ತೊಗರಿ ಚಲಂದಂಗೆ ಬರಲಿ ಅಂಥೇಳಿ ನೀವು ಹೇಳ್ರಿ.
ಯಾರಿಗಾರ ತೊಗರಿ ಗಿರ್ಕಂದ್ರೆ ಹೇಳ್ರಿ, ರಾತ್ರಿ ತಂದು ಕೊಡ್ತೀನಿ ತುಡು ಮಾಡಿ.
ರಾತ್ರಿ
ಮತ್ತ್ ಪಾಲಿಂದ ಐತ್ಲ.
ರಾತ್ರಿ ತುಡು ಮಾಡಿ ತಂದು ಕೊಡ್ತಾರಂತ. ನಮ್ಮ ಬ್ಲಾಕ್ ಎಲ್ಲ ಅಡ್ಡಾಡಕತ್ತಾನ. ಕಬ್ಬು ನೋಡ್ರಿ ಇದ ಇಲ್ಲಿ ಐತಲ್ಲ, ಇಷ್ಟು ಎತ್ತರ ಇದ್ದದ್ದು ಇಷ್ಟು ಬಂದೈತಿ. ಒಂದು
ಎಲ್ಲ ಬರೀ ಹೆಣ್ಣು ಮಕ್ಕಳಿಗೆ ಓದೋದು ಕೊಟ್ಟು.
ಹಾಂ, ಒಂದು ಮಾರು ಇದ್ದದ್ದು ಒಂದು ಗೇಣಿಗೆ ಬಂದು ನಿಂತೈತಿ ಇದಿಷ್ಟು. ಇಲ್ಲೇನು ಕಾಣಿಸ್ತಿಲ್ಲ, ಇದಿಷ್ಟು ಕಸ ಇಲ್ಲ ಐತಲ್ಲ, ಹಿಂಗೆ ಇದ್ದಿದ್ದು ಈಚೆ ಕಡೆ ಕಾಣಿಸ್ತೈತಿ ನೋಡ್ರಿ, ಒಂದು ನಾಲ್ಕೈದು ಸಾಲ ಹಿಂಗೆ ಇದ್ದಿದ್ದು ಹಿಂಗಾಗೈತಿ. ಅದು ಒಂದು ಕಸಕ್ಕೆ ಇಲ್ಲಿ ಬೆಳ್ಳಗ ಹೂವಿನ ಥರ ಕಾಣಿಸ್ತೈತಿ ನೋಡ್ರಿ. ಅದೇನು ದೊಡ್ಡದಿರಂಗಿಲ್ಲ, ಮತ್ತು ಕಂಪ್ಲೀಟ್ ಕಬ್ಬು ಸುಟ್ಟು ಬಿಡ್ತೈತಿ.
ಯಾವ ವರ್ಷ ಹೋಗಿರ್ಕಿಲ್ಲ ನೋಡ್ರಿ ಇದು ಮಲ್ಲಿಗೆ. ಅದು ಯಾರು ಕೆಟ್ಟ ದೃಷ್ಟಿ ಬಿತ್ತ ಇದೆ ನೋಡ್ರಿ. ಇದಕ್ಕೆ ಎಷ್ಟು ಶಕ್ತಿ ಇರ್ಬೋದು ಹೇಳ್ರಿ. ಇದಕ್ಕೆ ಅವು ಮೆಡಿಷನ್ ಔಷಧನ ಇಲ್ಲ ಇದಕ್ಕೆ. ನೋಡಕ್ಕೆ ಹೆಂಗೈತಿದ. ಇದ್ರ ಹೆಸರು ಉರುಮಲ್ಗಿ. ಉರುಮಲ್ಗಿ ಅಂದ್ರೆ ಇದು ಹತ್ತಂದ್ರೆ ಎಲ್ಲ ಉರ್ದು ಹೊಕ್ಕೈತಂತ, ಸುಟ್ಕೊಂಡು ಹೊಕ್ಕೈತಂತ. ಕಬ್ಬು ಈಗ ಅಷ್ಟೇ ಎತ್ತರ ಇದ್ದಿದ್ದದು, ಅಷ್ಟೇ ಎತ್ತರ ಇದ್ದಿದ್ದು ಕಬ್ಬು ಹಿಂಗಾಗೈತಿ. ಬೆಳವಣಿಗೆ ಆಗಿರ್ತೈತೆ ಅದು. ಅದು ಕಸ ಎತ್ತಿ ಅಂದ್ರೆ ಬೆಳವಣಿಗೆ ಕುಂದ್ರ ಬೀಳ್ತೈತೆ ಅಂತಾರಲ್ಲ, ಹಂಗೆ ಹೋಗ್ಬಿಡ್ತೈತಿ. ಇದೆಲ್ಲ ನೋಡ್ರಿ, ಇಷ್ಟೆಲ್ಲ ಲುಕ್ಸಾನ್ ಆತು ನಮ್ದು ಈ ಸಲ. ಒಂದು ಕಬ್ಬು ಉಳ್ದಿಲ್ಲ. ಹಿಂಗೆ ಪಾಲಂಗೆ ಮಾಡಿರ್ತೇವಲ್ಲ, ಹಿಂಗಾದ್ರೆ ಏನೂ ಲಾಭ ಆಗಂಗಿಲ್ಲ, ಹೋಗೇ ಬಿಡ್ತಿದ್ದ. ಇಲ್ಲಿ ಎಣ್ಣೆ ಹೊಡೆದು ಯಾಕೆ ಇದು ಮಾಡ್ತೀರಿ? ಎಲ್ಲೈತೆ ಅಲ್ಲಿ ಅಷ್ಟೇ ಹೊಡೀರಿ.
ಕಸ ಎದ್ದು ಬಿಡ್ತೈತಿ ಮಂದ.
ಏಳಲ್ ತಕ್ಕ ಮತ್ತೇನು ಮಾಡೋದು?
ಮುಂದಿನ ಪೀಕಿಗೆ.
ನೋಡ್ರಿ ನಡಕ್ ಇದ್ರಾಗ ಕಾಣಿಸ್ತತೇನಿಲ್ಲ ಪರಕ್. ಅಲ್ಲಿ ನಡಕ್ ಹೋಗೈತೆ ನೋಡ್ರಿ. ನಡಕ್ ಬೈಲ್ ಕಾಣಿಸ್ತೈತಿಲ್ಲ, ಅಲ್ಲಿ ಊರು ಮಲ್ಗತೈತಿ. ಅಲ್ಲಿ ಆಚೆ ಕಡೆ ಮೂಲ್ಯಾಗ ಈಗ ಐತಿಲ್ಲ, ಇದು ಹಿಂಗೆ ಹಿಂಗಿದ್ದಿತ್ತು.
ಉರ್ಮಲ್ಲಿಗೆ ಅಂತೀವ್ರಿ, ನೀವು ಬಿಡ್ಸಿ ಕಸ ಅನ್ಬೋದು ಇಷ್ಟ.
ಇದಕ್ಕೂ ಎರಡು ಹೆಸರು ಅದಾವನ? ಹಾಂ ಹಾಂ ಹ್ಞೂ, ಗೊತ್ತಿದ್ರಕ್ಕಿಲ್ಲ.
ಉರ್ಮಲ್ಲಿಗೆ ಏನು ಉರ್ಮಲ್ಲಿಗೆ ಅಂತಾರೆ ಇವ್ರು ಅಂತ ಅನ್ನಕ್ ಹೋಗ್ಬೇಡ್ರಿ, ಬಿಡ್ಸಿ ಕಸ ಅಂತಾರೆ ಉರ್ಮಲ್ಲಿಗೆ.
ಹಾಂ ಹೋ, ನೋಡ್ರಿ, ಹಿಂಗೆ ಮೊಣ್ಕಾಲು ಮಟ್ಟ ಕಸ್ದಾಗ ಅಡ್ಡಾಡ್ಬೇಕು ರೈತರು. ರೈತರ ಜೀವನ ಎಲ್ಲಿ ಹಾವು ಇರ್ತಾವೆ, ಚೇಳು ಇರ್ತಾವೆ, ಕಪ್ಪು ಇರ್ತಾವೆ, ಹಾವು ಸಾಯ್ತಾವೆ, ನಾವು ಸಾಯ್ತೀವೋ ದೇವ್ರಿಗೆ ಗೊತ್ತು.
ಎಲ್ಲೈತೆ ಬಾರಿಗಿಡ, ಎಲ್ಲೈತೆ ಬಾಲ್, ಎಲ್ಲೈತೆ ಬಾರಿಗಿಡ, ಎಲ್ಲಿ?
<laughs> ವಿಡಿಯೋ ಮಾಡಾಕತ್ತೇನೆ. ವೆಂಕಟೇಶ, ನಿನ್ನ ತಲೆಯಾಗಿನ ಕೂದಲೆಲ್ಲ ಬೆಳಗಾದಲ್ಲ.
ಮುದುಕಾಗಿನ್ನ ಮುಗ್ದೈತಿ.
ಮುಗ್ದೈತಂತೆ ನಡಿ ಮಗದ್ರ. ಬರ್ಕೊಡ್ದು ಹೊಟ್ಟೆ ಹಸಿತಲ್ಲ. ಟೈಮ್ ಇನ್ನೂ 8:30 ಆಗಿಲ್ಲ.
ಹೋಗ್ರಿ, ನಾಟಕ. ಬೆಸ್ತಾರ ಬೆಸ್ಟ್.
ಹುಚ್ಚಾಳಂಬಿ ಚಲೋ ಅಳಂಬಿ ನೋಡು. ನಾವು ಅನಾಬಿ ಅನ್ನಂಗಿಲ್ಲ, ಅಳಂಬಿ ಅಂತೀವಿ.
ಹುಚ್ಚಳಂಬಿ.
ಹ್ಞೂ.
ನಮ್ಮ ಅಮ್ಮ ಆಗ್ತಿದ್ರು ಮೊದಲು.
ನಿಮ್ಮ ಅಮ್ಮ.
ಎಷ್ಟೋ ಬೀಳ್ತಿದ್ರು.
ಬರೀ ನಿಮ್ಮ ಅಮ್ಮನೇ ನೆನೆಸ್ತೀಯಲ್ಲ.
ಏನ್ ಪಲ್ಯ ಮಾಡ್ತೀರಿ? ನಮ್ಮ ಅಮ್ಮ ಅದಾಳತ್ತ.
ಸುಳ್ಳು ಕರೇನಾ?
ನಮ್ಮ ಅಮ್ಮ ಅದಾಳತ್ತ ನೀವು ಹುಟ್ಟಿ.
ನಮ್ಮ ಅವ್ವನ ಕೇಳಿದ್ರ ಅವ್ರ ಅಮ್ಮಂದು ಏನು ಗೊತ್ತೈತೆ ಅವಂಗಂತಾಳಕಿ. ಅವರಪ್ಪಾಗ ಬ್ಯಾರೆಗಿದ್ದಂತಾಳ.
ನಮ್ಮ ಅಮ್ಮ ಇದ್ಲ ಅಂತೇಳಿ ನೀ ಹುಟ್ಟಿ ನನಗೆ.